ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ಬೆಳಗ್ಗೆ ತಿಂಡಿ ಮಾಡಿಲ್ಲ, ಒಂದೇ ಸಲ ಮಧ್ಯಾಹ್ನಕ್ಕೂ ಸೇರಿಸಿ ಊಟಕ್ಕೆ ಮಾಡ್ಕೊಂಬಿಡೋಣ ಅಂತೇಳಿ ನಾನಿವತ್ತು ಸೋರೆ ಸೋರೆಕಾಯಿ ಬಸ್ಸಾರು ಮಾಡ್ತಿದ್ದೀನಿ. ಸೋರೆಕಾಯಿ ಬಸ್ಸಾರು ಅದ್ರ ಜೊತೆ ಮುದ್ದೆ ಹೇಗೆ ಮಾಡೋದಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಸ್ವಲ್ಪ ಬೇಳೆ ತಗೊಂಡು ಒಂದು ಸಲ ಬೇಳೆನ ನೀಟಾಗಿ ವಾಶ್ ಮಾಡಿಕೊಂಡು ಒಂದು ಚೆಂಬಾಗೋಷ್ಟು ನೀರು ಸಮೇತ ಸೇರಿಸ್ಕೊಂಡು ಬೇಳೆ ಕುದಿಯೋದಕ್ಕೆ ಇಟ್ಕೊಂಡಿದ್ದೀನಿ. ನಂತರ ಈ ಕಡೆ ಸೋರೆಕಾಯಿ ತುಂಬ ದೊಡ್ಡದಿತ್ತು ಅಂತೇಳಿ ನಾನು ಇಬ್ಬರೇ ಅಲ್ವಾ ಅಂತೇಳಿ ಅರ್ಧ ಕಟ್ ಮಾಡಿ ಎತ್ತಿಟ್ಕೊಂಡು ಇನ್ನು ಅರ್ಧ ನಮಗೆ ಬೇಕಾದಷ್ಟು ಕಟ್ ಮಾಡಿ ಸಾಂಬಾರಿಗೆ ಅಂತೇಳಿ ಎತ್ತಿಟ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ಸೋರೆಕಾಯಿ ಬಸ್ಸಾರಂತೂ ತುಂಬಾ ಚೆನ್ನಾಗಾಗುತ್ತೆ, ತುಂಬ ರುಚಿಯಾಗಿರುತ್ತೆ. ಅದ್ರ ಜೊತೆ ಮುದ್ದೆ ಮಾಡ್ಕೊಂಡ್ರಂತೂ ಇನ್ನೂ ರುಚಿ ಹೆಚ್ಚಾಗುತ್ತೆ ಹೊರತು ಕಡಿಮೆ ಅಂತೂ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಸೋರೆಕಾಯಿ ಬಸ್ಸಾರು. ನೀವು ಒಂದು ಸಲ ಸೋರೆಕಾಯಿ ಪಲ್ಯ ಆ ಥರ ಮಾಡ್ತಿದ್ರೆ ಈ ಸ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿ ಕೂಡ ಇರುತ್ತೆ.
ಸೋರೆಕಾಯಿ ಕೂಡ ಹೆಚ್ಚಿಟ್ಕೊಂಡು ಒಂದು ಸಲ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಬೇಳೆ ಬೇಯೋದಕ್ಕೆ ಇಟ್ಕೊಂಡಿದ್ನಲ್ಲ, ಬೇಳೆ ಕೂಡ ಬೆಂದಾಗಿದೆ. ಅದಕ್ಕೆ ಸೋರೆಕಾಯಿ ಕೂಡ ಸೇರಿಸ್ಕೊಂಡು ಒಂದು ಸಲ ಬೇಯಿಸ್ಕೊತಾ ಇದ್ದೀನಿ. ಸೋರೆಕಾಯಿ ಸಿಪ್ಪೆ ಬಲ್ತಿಲ್ಲ ಅಂತೇಳಿ ನಾನು ಸಿಪ್ಪೆ ರಿಮೂವ್ ಮಾಡಿಲ್ಲ. ಸಿಪ್ಪೆ ಬಲ್ತಿದ್ರೆ ನೀವು ರಿಮೂವ್ ಕೂಡ ಮಾಡಿ ಹೆಚ್ಚು ಹೆಚ್ಕೊಬೋದು. ಸಿಪ್ಪೆ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ. ಇಲ್ಲಿ ಒಂದು ಹತ್ತು ನಿಮಿಷ ಬೇಯಿಸಿದ ತಕ್ಷಣ ಎಳೆ ಸೋರೆಕಾಯಿ ಆಗಿರೋದ್ರಿಂದ ಒಂದು ಹತ್ತು ನಿಮಿಷಕ್ಕೆ ಬೆಂದುಬಿಡುತ್ತೆ. ಇದು ಬೆಂದ ನಂತರ ಸ್ವಲ್ಪ ರುಚಿ ತಕ್ಕನಾಗಿ ಉಪ್ಪು ಕೂಡ ಸೇರಿಸ್ಕೊಂಡು ಆಫ್ ಮಾಡ್ಕೊಂಡಿದ್ದೀನಿ. ಒಂದು ಐದು ನಿಮಿಷ ಕುದಿಸ್ಕೊಂಡು ಇದು ತಣ್ಣ ನೀವು ನೋಡ್ತಾ ಇರ್ಬೋದು ಕುದೀತಾ ಇದೆ. ಇವಾಗಲೇ ನೋಡ್ತಾ ಇರಿ ಸೋರೆಕಾಯಿ ಬೆಂದಿದೆಯೋ ಇಲ್ಲ ಅಂತೇಳಿ. ಒಂದು ಸ್ಪೂನ್ ಸಹಾಯದಿಂದ ಕಟ್ ಮಾಡಿಕೊಂಡ್ರೆ ಈ ಥರ ಈಸಿಯಾಗಿ ಕಟ್ಟಾದರೆ ಸೋರೆಕಾಯಿ ಬೆಂದಿದೆ ಪರ್ಫೆಕ್ಟಾಗಿ ಅಂತೇಳಿ. ಈ ಥರ ಬೆಂದ ನಂತರನೇ ನಾನು ಸ್ವಲ್ಪ ಆಫ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಆಫ್ ಮಾಡಿಕೊಂಡು ಸೈಡಿಗೆ ಎತ್ತಿಟ್ಕೊಂಡು ಸೋರೆಕಾಯಿ ಮತ್ತು ನೀರನ್ನ ಬೇರೆ ಮಾಡಿ ಬೇರೆ ಮಾಡ್ಕೊತಾ ಇದ್ದೀನಿ. ಈ ಥರ ಒಂದು ಪ್ಲೇಟ್ ಸಹಾಯದಿಂದ ಮುಚ್ಚಿ ಬೇರೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಬಕ್ ನೀರೆಲ್ಲ ಬಗ್ಸ್ಕೊಂಡು ಒಂದು ಒಂದು ಪಾತ್ರೆಗೆ ತೆಗ್ದಿಟ್ಕೊತಾ ಇದ್ದೀನಿ ನೀರೆಲ್ಲ. ಈ ಕಡೆ ನೀರೆಲ್ಲ ಒಂದು ಪಾತ್ರೆ ತೆಗ್ದು ತೆಗ್ದಿಟ್ಕೊಂಡು ಈ ಕಡೆ ಸೋರೆಕಾಯಿ ಬೆಂದಿತ್ತಲ್ಲ ಅದು ಕೂಡ ತಣ್ಣಗಾಗಲಿ ಅಂತೇಳಿ ಅದು ಕೂಡ ಪ್ಲೇಟ್ ತೆಗ್ದಿಟ್ಟು ತಣ್ಣಗಾಗೋದಕ್ಕೆ ಬಿಟ್ಕೊಂಡ್ಬಿಟ್ಟಿದ್ದೀನಿ. ನಂತರ ಈ ಕಡೆ ಬಸ್ಸಾರು ಮಾಡೋದಕ್ಕೆ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಸ್ಟವ್ ಆನ್ ಮಾಡಿಬಿಟ್ಟು ಪ್ಯಾನ್ ಇಟ್ಕೊಂಡು, ಪ್ಯಾನ್ ಬಿಸಿ ಆದ ನಂತರ ಸ್ವಲ್ಪ ಎಣ್ಣೆ ಕೂಡ ಸೇರಿಸ್ಕೊಂಡು, ಎಣ್ಣೆ ಕಾದಾದ ನಂತರ ಒಂದು ನಾಲ್ಕು ಬ್ಯಾಡಗಿ ಮೆಣಸಿಕಾಯಿ ಹಾಗೂ ಒಂದು ನಾಲ್ಕು ಗುಂಟೂರು ಮೆಣಸಿಕಾಯಿ ಕೂಡ ಸೇರಿಸ್ಕೊಂಡು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂಚೂರು ಒಣಮೆಣ್ಸಿಕಾಯಿ ಕಲರ್ ಚೇಂಜ್ ಆಗೋವರೆಗೂ. ನಾನಿಲ್ಲಿ ಒಣಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ನೀವು ನೀವು ಬೇಕಾದರೆ ಹಸಿಮೆಣ್ಸಿಕಾಯಿ ಕೂಡ ತೊಗೊಬೋದು. ಆವಾಗ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿದೆ. ಎರಡೂ ಚೆನ್ನಾಗೇ ಇರುತ್ತೆ. ಒಬ್ಬೊಬ್ಬರು ಹಸಿಮೆಣ್ಸಿಕಾಯಿ ಸಾಂಬಾರು ಇಷ್ಟಪಡ್ತಾರೆ, ಒಬ್ಬೊಬ್ಬರು ಒಣಮೆಣ್ಸಿಕಾಯಿ ಸಾಂಬಾರು ಇಷ್ಟಪಡ್ತಾರೆ ಅಂತೇಳಿ. ನಮ್ಮ ಮನೇಲಿ ಒಣಮೆಣ್ಸಿಕಾಯಿ ಸಾಂಬಾರು ಇಷ್ಟಪಡೋದ್ರಿಂದ ನಾನು ಒಣಮೆಣ್ಸಿಕಾಯಿ ಕೂಡ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ನಿಮಗೆ ಇಷ್ಟ ಬಂದು ತೊಗೊಬೋದು ನೀವು ಕೂಡ. ಈರುಳ್ಳಿ ಕೂಡ ಕಲರ್ ಚೇಂಜ್ ಆಗಿದೆ. ಇವಾಗ ಈರುಳ್ಳಿ ಕೂಡ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡು ನಂತರ ಒಂದು ಮೀಡಿಯಮ್ ಸೈಜ್ ಟೊಮೊಟೊ, ಅರ್ಧ ಈರುಳ್ಳಿ ಕೂಡ ಸೇರಿಸ್ಕೊಂಡು ನೀಟಾಗಿ ನೀಟಾಗಿ ಕಲರ್ ಚೇಂಜ್ ಆಗೋವರೆಗೂ ಬಾಡಿಸ್ಕೋಬೇಕು.
ನಂತರ ಎಲ್ಲ ಫ್ರೈ ಮಾಡ್ಕೊಂಡಿರೋದನ್ನು ಕೂಡ ತಗೊಂಡಿದ್ದೀನಿ. ನಂತರ ಇಲ್ಲಿ ಮಿಕ್ಸಿ ಜಾರಿಗೆ ನಾವು ಫ್ರೈ ಮಾಡ್ಕೊಂಡಿರೋದನ್ನೆಲ್ಲ ಕೂಡ ಹಾಕ್ಕೊಂಡು ನಂತರ ಸ್ವಲ್ಪ ಜೀರಿಗೆ, ಒಂದು ಬಟ್ಲಾಗುವಷ್ಟು ಕೊಬ್ಬರಿ, ನಂತರ ಒಂದು ಗೆಡ್ಡೆ ಬೆಳ್ಳುಳ್ಳಿ ಕೂಡ ಸೇರಿಸ್ಕೊಂಡು ಸ್ವಲ್ಪ ಹುಣ್ಸೆಹಣ್ಣು ಕೂಡ ಸೇರಿಸ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಸೇರಿಸ್ಕೊಂಡು ಒಂದು ಗ್ಲಾಸ್ ಆಗೋಷ್ಟು ನೀರು ಕೂಡ ಸೇರಿಸ್ಕೊಂಡು ಮಿಕ್ಸಿ ಮಾಡಿ ಸೈಡ್ಗೆ ಎತ್ತಿಟ್ಕೊತಾ ಇದ್ದೀನಿ. ನಾವಿಲ್ಲಿ ಸೋರೆಕಾಯಿ ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಕೂಡ ನೀರಿಲ್ಲದೆ ಎಲ್ಲ ನೀಟಾಗಿ ಹಿಂಡಿ ಒಗ್ಗರಣೆಗೆ ಅಂತೇಳಿ ಎತ್ಕೊ ತೆಗ್ದಿಟ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ನೀಟಾಗಿ ನೀರಿಲ್ಲದೆ ಈ ಥರ ಎಲ್ಲ ಎತ್ತಿಡ್ಕೊಬೇಕು. ಇದ್ರ ಎಲ್ಲ ಎತ್ತಿಡ್ಕೊಂಡು ನಂತರ ಮುದ್ದೆ ಮಾಡೋದಕ್ಕಂತ ಅಕ್ಕಿ ಕೂಡ ತೊಳೆದಿಟ್ಟಿದ್ದೆ. ಒಬ್ಬೊಬ್ಬರು ಬರೇ ಹಿಟ್ಟಿಂದ ಮಾಡ್ತಾರೆ, ಒಬ್ಬೊಬ್ಬರು ಅನ್ನ ಹಾಕ್ಬಿಟ್ಟು ಮಾಡ್ತಾರೆ. ನಾನಿಲ್ಲಿ ಅನ್ನ ಹಾಕ್ಬಿಟ್ಟು ಮಾಡೋದಕ್ಕೆ ಅನ್ನ ಇರಲಿಲ್ಲ ಅಂತೇಳಿ ಅಕ್ಕಿ ಕೂಡ ಬೇಯೋದಕ್ಕೆ ಇಟ್ಕೊಂಡಿದ್ದೆ. ನಂತರ ಇಲ್ಲಿ ಸೋರೆಕಾಯಿ ಪಲ್ಯ ಮಾಡೋದಕ್ಕೆ ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಕಾದಾದ ನಂತರ ಸ್ವಲ್ಪ ಸಾಸಿವೆ, ಸ್ವಲ್ಪ ಹಸಿಮೆಣ್ಸಿಕಾಯಿ, ಸ್ವಲ್ಪ ಈ ಒಣಮೆಣ್ಸಿಕಾಯಿ ಕೂಡ ಸೇರಿಸ್ಕೊಂಡು ಹೆಚ್ಚಿಟ್ಕೊಂಡಿರೋ ಒಂದು ಈರುಳ್ಳಿ ಕೂಡ ಸೇರಿಸ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ನೀಟಾಗಿ ಬಾಡಿಸ್ಕೋಬೇಕು. ನೀಟಾಗಿ ಬಾಡಿಸ್ಕೊಂಡ ನಂತರ ಆವಾಗಲೇ ಸೋರೆಕಾಯಿ ಹಿಂಡಿಟ್ಕೊಂಡಿದ್ವಿ ಇದ್ವಲ್ಲ, ಅದನ್ನು ಕೂಡ ಸೇರಿಸ್ಕೊಂಡು ಒಂದು ಬಟ್ಲಾಗೋಷ್ಟು ಕಾಯಿ ತುರಿ ಕೂಡ ಸೇರಿಸ್ಕೊಂಡು ಒಂದು ಇಡಿ ಆಗೋಷ್ಟು ಕಾಯಿ ತುರಿ ಕೂಡ ನಾನು ಸೇರಿಸ್ಕೊಂಡಿದ್ದೀನಿ. ಕಾಯಿ ತುರಿ ಕೂಡ ಸೇರಿಸ್ಕೊಂಡು ನೀಟಾಗಿ ಒಂದು ಸಲ ಎಲ್ಲ ಮಿಕ್ಸ್ ಆಗೋ ರೀತಿ ಒಂದು ಸಲ ಕೈ ಆಡಿಸ್ಕೊಂಬಿಟ್ರೆ ಸೋರೆಕಾಯಿ ಪಲ್ಯ ರೆಡಿನೇ ಆಗಿಬಿಡುತ್ತೆ. ನಿಜವಾಗ್ಲೂ ಸೋರೆಕಾಯಿ ಪಲ್ಯ ಮುದ್ದೆ ಜೊತೆಗೆ ಅಷ್ಟೇ ಅಲ್ಲ, ಇದ್ರ ಜೊತೆ ಚಪಾತಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಚಪಾತಿ ಚಪಾತಿ ಮಾಡಿಕೊಂಡು ಸೋರೆಕಾಯಿ ಪಲ್ಯ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸ ನಾನು ಸೋರೆಕಾಯಿ ಬಸ್ಸಾರು ಮಾಡ್ತಿರೋದ್ರಿಂದ ಮುದ್ದೆ ಮಾಡ್ಕೊಂಡಿದ್ದೀನಿ. ತುಂಬಾ ಚೆರ ಚೆನ್ನಾಗಿರುತ್ತೆ ಸೋರೆಕಾಯಿ ಬಸ್ಸಾರಿಗೂ ಅಷ್ಟೇ. ನೀಟಾಗಿ ಕೈ ಆಡಿಸ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ನಂತರ ಸಾಂಬಾರು ಮಾಡೋದಕ್ಕೆ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆ ಕಾದಾದ ನಂತರ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಕಾದಾದ ನಂತರ ಸಾಸಿವೆ ಕೂಡ ಹಾಕ್ಕೊಂಡು ಸಾಸಿವೆ ಚಟಪಟ ಅಂದಮೇಲೆ ಒಂದು ಸ್ವಲ್ಪ ಈರುಳ್ಳಿ ಕೂಡ ಸೇರಿಸ್ಕೊಂಡು ಈರುಳ್ಳಿ ಬಾಡಾದ ನಂತರ ಕಲರ್ ಚೇಂಜ್ ಆಗಿದ ಮೇಲೆ ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ ನಾವು ಆವಾಗಲೇ, ಅದನ್ನು ಕೂಡ ಸೇರಿಸ್ಕೊಂಡು ನೀಟಾಗಿ ಒಂದು ಸಲ ಕೈ ಆಡಿಸ್ಕೊತಾ ಇದ್ದೀನಿ. ಸ್ವಲ್ಪ ಮಸಾಲೆ ಎಣ್ಣೆ ಬಿಡ್ತಿದೆ ಅನ್ನೋ ಟೈಮಲ್ಲಿ ಮಸಾಲೆ ನೀರು ಕೂಡ ಸೇರಿಸ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಮಸಾಲೆ ನೀರು ಕೂಡ ಸೇರಿಸ್ಕೊಂಡು ಆವಾಗಲೇ ನಾವು ಸೋರೆಕಾಯಿ ಬೇಯಿಸಿ ಇಟ್ಕೊಂಡಿದ್ವಲ್ಲ ಆ ನೀರು ಕೂಡ ಇವಾಗಲೇ ಸೇರಿಸ್ಕೊತಾ ಇದ್ದೀನಿ. ನಾವು ಸೋರೆಕಾಯಿ ಬೇಯೋವಾಗಲೇ ಉಪ್ಪು ಹಾಕಿರೋದ್ರಿಂದ ಸಾಂಬಾರಿಗೆ ಆಗಲಿ ಪಲ್ಯಕ್ಕೆ ಆಗಲಿ ಉಪ್ಪು ಹಾಕೋ ಅವಶ್ಯಕತೆ ಇರೋದ್ರಿಲ್ಲ, ಇದರಲ್ಲೇ ಸರಿಯಾಗಿಬಿಡುತ್ತೆ. ಸಾಂಬಾರು ಕೂಡ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ ನಂತರ ಸಾಂಬಾರು ಕೂಡ ರೆಡಿಯಾಗಿದೆ. ಈ ಕಡೆ ಬಂದರೆ ಮುದ್ದೆಗೆ ಇಟ್ಟಿದ್ನಲ್ಲ ಅಕ್ಕಿ ಕೂಡ ಬೆಂದಾಗಿತ್ತು. ಈ ಕಡೆ ಈ ಥರ ಮುಟ್ಟು ನೋಡ್ರೆ ಫುಲ್ಲು ಸಾಫ್ಟ್ ಆಗಬೇಕು. ಬೆಂದಿರೋದ್ರಿಂದ ನಾನಿವಾಗ ಒಂದು ಬೌಲ್ ಆಗೋಷ್ಟು ರಾಗಿ ಹಿಟ್ಟು ಕೂಡ ಸೇರಿಸ್ಕೊತಾ ಇದ್ದೀನಿ. ರಾಗಿ ಹಿಟ್ಟು ಸೇರಿಸ್ಕೊಂಡು ಒಂದು ಹತ್ತು ನಿಮಿಷ ಹೈ ಫ್ಲೇಮಲ್ಲೇ ಕುದಿಸ್ಕೊಂಡು ನಂತರ ಒಂದು ಹತ್ತು ನಿಮಿಷ ಆಗೋಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ಟು ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ರೆಡಿಯಾಗಿಬಿಡುತ್ತೆ ಮುದ್ದೆ. ಈ ಥರ ನೋಡ್ತಿರ್ಬೋದು, ಈಗ ಈ ಥರ ಕುದೀತಿದೆ, ಮೇಲೆ ಎಲ್ಲ ಗುಳ್ಳೆ ಗುಳ್ಳೆ ಬರ್ತಿದೆ ಅಂದರೆ ಹೇಳಿ ಗೊ ಕುದ್ದಿದೆ ಅಂತೇಳಿ. ಈ ಕಡೆ ಇನ್ನೊಂದು ಸಲ ಮುದ್ದೆ ಕೋಲು ತಗೊಂಡು ಒಂದು ಇಕ್ಳ ಸಮ ಸಹಾಯದಿಂದ ನೀಟಾಗಿ ಮುದ್ದೆ ಎಲ್ಲ ಕಲಿಸ್ಕೊತಾ ಇದ್ದೀನಿ. ನೀಟಾಗೆಲ್ಲ ಕಲಿಸ್ಕೊಂಡು ಯಾವ ಗಂಟಿಲ್ಲದೆ ಕಲಿಸ್ಕೊಂಡು ಒಂದೆರಡು ನಿಮಿಷ ಆಗೋಷ್ಟು ಪ್ಲೇಟ್ ಮುಚ್ಚಿಟ್ಬಿಟ್ರೆ ರೆಡಿ ಆಗಿಬಿಡುತ್ತೆ ಮುದ್ದೆ. ಈ ಕಡೆ ನಾನಿಲ್ಲಿ ಮುದ್ದೆ ಕೂಡ ಕಟ್ಕೊತಾ ಇದ್ದೀನಿ. ನಾನು ತಗೊಂಡಿರೋ ಕ್ವಾಂಟಿಟಿಲಿ ನನಗೆ ಮುದ್ದು ಮೂರು ಮುದ್ದೆ ಆಗಿದ್ದಾವೆ. ಮುದ್ದೆ ಅಂತೂ ತುಂಬಾ ಚೆನ್ನಾಗಿತ್ತು. ನೀವು ನೋಡ್ತಿರ್ಬೋದು, ಯಾವ ಸಹಾಯ ಇಲ್ಲದೇ ಒಂದು ಪ್ಲೇಟ್ ಸಹಾಯದಿಂದ ನಾನು ಮುದ್ದೆ ಎಷ್ಟು ಸಾಫ್ಟಾಗಿ ಎಷ್ಟು ರೌಂಡಾಗಿ ಕಟ್ತಾ ಇದ್ದೀನಿ, ಎಷ್ಟು ಸ್ಮೂತಾಗಿ ಅಂತೇಳಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಹಾಗೂ ಯೂಸ್ಫುಲ್ ಆಗಿದೆ ಅಂತ ನಾನು ಅನ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮಗೆ ನಿಮಗೆ ಕೂಡ ಯೂಸ್ಫುಲ್ ಆಗಿದೆ, ಇಷ್ಟ ಆಗಿದೆ ಅಂತ ಅನಿಸಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನೂ ಈ ಥರ ಹೆಚ್ಚಿನ ವೀಡಿಯೋ ಮಾಡೋದಕ್ಕೆ ನಮಗೂ ಕೂಡ ಸಪೋರ್ಟಿವ್ ಆಗಿರುತ್ತೆ. ನಾನು ಆವಾಗಲೇ ಹೇಳ್ದಂಗೆ ನಾನು ನಾನು ತಗೊಂಡಿರೋ ಕ್ವಾಂಟಿಟಿಲಿ ಮೂರು ಮುದ್ದೆ ಆಗಿದೆ. ನೀವು ನೋಡ್ತಿರ್ಬೋದು ಎಷ್ಟು ರೌಂಡಾಗಿ ಬಂದಿದೆ ಅಂತೇಳಿ. ನಾನು ಕೂಡ ಮುದ್ದೆ ಹಿಡ್ಕೊಂಡು ಪಲ್ಯ ಹಾಕ್ಕೊಂಡು ಸಾಂಬಾರು ಜೊತೆಗೆ ನನ್ನ ಹಸ್ಬೆಂಡ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡೋದನ್ನು ಮರಿಬೇಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Thank you for watching. Bye bye.